Hi friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತೀನಿ. ಇದು ನಂದು, ನಾನು ಬೆಳಿಗ್ಗೆಯಿಂದನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡ್ರಿ. ಇಲ್ಲೇ ಸುಜ್ಜು ಬೆಳಿಗ್ಗೆ ರಾತ್ರಿ ಅಭ್ಯಾಸ ಮಾಡಂದ್ರೆ ಮಾಡಲಿಲ್ಲ, ನಿದ್ದೆ ಬಂದೈತೆ ಅಂತ ಹೇಳಿ ಮಲ್ಕೊಂಡಿದ್ದ. ಹಾಗಾಗಿ ಬೆಳಿಗ್ಗೆ ಇಲ್ಲಿ ಅಭ್ಯಾಸ ಮಾಡ್ಕೊತ ಕುಂತಿದ್ದ. ನಮ್ಮ ಗುಬ್ಬಿನೂ ನಾವು ಯಾವಾಗ ಹೇಳ್ತೇವೆ ಆಕಿನೂ ಅವಾಗ ಹೇಳ್ತಾಳೆ. ನಾ 6 ಗಂಟೆಗೆ ಎದ್ರೆ 6ಕ್ಕೆ ಹೇಳ್ತಾಳೆ, 5ಕ್ಕೆ ಎದ್ರೆ 5ಕ್ಕೆ ಹೇಳ್ತಾಳೆ ನೋಡ್ರಿ. ಆಕಿನೂ ಎದ್ದಿದ್ಲ. ಅವನು ನಮ್ಮ ಕೂಡನ ಹೇಳ್ತಾನೆ, ಇಬ್ಬರು ಲಘುನನ ಹೇಳ್ತಾರೆ. ಎದ್ದು ಆಕಿನೂ ಅಲ್ಲಿ ಆಟ ಆಡತ್ತಿದ್ಲ, ಇವ ಅವನ ಪೂರ್ತಿಯಲ್ಲಿ ಅಭ್ಯಾಸ ಮಾಡ್ಕೊಳಕತ್ತಿದ್ದ. ಈ ರೀತಿಯಾಗಿ ನಮ್ದು ದಿನ ಶುರುವಾಗಿತ್ತಂತ ಹೇಳ್ಬೋದು ನೋಡ್ರಿ. ನಾನು ನನ್ನ ಕೆಲಸದೊಳಗೆ ನಾನು ಶುರು ಮಾಡ್ಕೊಂಡಿದ್ದೆ. ಹಂಗೆ ನಂದು ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನೋಡಿರಿ, ಇಲ್ಲಿ ನಾನಿವತ್ತು ಜೋಳದ ರೊಟ್ಟಿ, ಆಮೇಲೆ ಹೆಸ್ರು ಕಾಳ್ದ ಪಲ್ಯ, ಒಂದು ಸ್ವಲ್ಪ ಖಾರ ಪುಡಿ, ಮಸಾಲೆ ಖಾರ ಹಾಕ್ಕೊಂಡು ಇವತ್ತು ನಾನು ರೊಟ್ಟಿನ ಮಾಡಿದ್ದೆ ರೀ. ನಮ್ಮ ಗುಬ್ಬಿನೂ ಎಲ್ಲ ಮಲ್ಕೊಂಡಿದ್ಲು. ಬೆಳಿಗ್ಗೆ ಎಲ್ಲ ನಮ್ದು ರುಟೀನ್ ಮುಗಿಸ್ಕೊಂಡು ಆಮೇಲೆ ನಾಷ್ಟ ಎಲ್ಲ ನಾಷ್ಟ ಆಕಿ ಗುಬ್ಬಿಗೆ ನಾನು ಬೆಳಿಗ್ಗೆ ಮಲಗಿಸಿರ್ತೇನಲ್ಲ, ಅವಾಗನ ಆಲ್ಮೋಸ್ಟ್ ಜಳಕ ನಾಷ್ಟ ಎಲ್ಲ ಮಾಡ್ಕೊಂಡಿರ್ತೇನೆ ನಾನು. ಆಕಿಗೆ ನಾನು ಬೆಳಿಗ್ಗೆ ಒಂದು ಸ್ವಲ್ಪ ಇದು ರೊಟ್ಟಿನ ಆಗಲಿ ನಾನು ಬಿಸಿದಿರ್ತೈತಲ್ಲ ಅದ ರೊಟ್ಟಿ, ಆಮೇಲೆ ನಾ ಈಗೇನು ಹೆಸ್ರು ಕಾಳ್ದು ನಮಗೆ ಪಲ್ಯ ಮಾಡ್ಕೊಂಡಿರ್ತೀನಲ್ಲ ಅದ್ರದ್ದು ಕಟ್ಟು ಅದನ್ನ ಎರಡು ಸೇರಿಸಿ ಸ್ವಲ್ಪ ಮೆತ್ತಗೆ ಮಾಡಿ ಆಕಿಗೆ ತಿನ್ನಿಸಿ, ನಾನು ಬೆಳಿಗ್ಗೆ ಆಕಿಗೆ 9 ಗಂಟೆ ಅಂತಂದ್ರೆ ಮಲಗಿಸ್ಬಿಟ್ಟಿರ್ತೇನೆ ನೋಡಿರಿ. ನಾನು ಆಕೆಗೆ ಮಲಗಿಸಿ ಆಕೆ ಹೆಚ್ಚು ಕಮ್ಮಿ 1 ಅವರ್ ಮಲ್ಕೊತಾಳೆ. ಅಷ್ಟೊತ್ತಿಗೆ ನಂದು ನಾಷ್ಟ ಜಳಕ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಆಮೇಲೆ ಆಕೆ ಮತ್ತೆ ಏಳ್ತಾಳೆ. ಎದ್ದಾದ್ಮೇಲೆ ನಾ ಏನು ಮಾಡ್ತೀನಿ ಅಂತಂದ್ರೆ ಆಕಿಗೆ ಒಂದು ಸ್ವಲ್ಪ ಆಟ ಆಡಿಸ್ತೇನೆ ರೀ ಆಕಿಗೆ. ಮತ್ತು ಈ ರೀತಿ ಹೊರಗೆ ಆಕಿಗೆ ಹೊರಗೆ ಆಟ ಆಡೋದಂದ್ರೆ ಭಾಳ ಖುಷಿ. ಒಳಗೆ ಆಟ ಆಡೋದಂದ್ರೆ ಆಕೆ ಒಟ್ಟು ಆಡೋದಿಲ್ಲ, ಕಿರಿ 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 ಮಾಡ್ತಾಳೆ, ಹಾಗೆಲ್ಲ ಮಾಡ್ತಾಳೆ. ಅದು ಹೊರಗೆ ನಾ ಕರ್ಕೊಂಬಂದೆ ಅಂದ್ರೆ ಸಾಕು, ಈ ರೀತಿ ಎಲ್ಲ ಕೆಳಗೆ ಮಣ್ಣಾಗ ಅಲ್ಲಿ ಹುಲ್ಲಾಗ ಈ ರೀತಿ ಆಟ ಆಡ್ತೇನೆ ಅಂತಾಳೆ. ಈಗ ಮತ್ತು ಇನ್ನೊಂದು ಹೊಸದಂದ್ರೆ ಗಾಡಿ ಮೇಲೆ ಹತ್ತೋದೊಂದು ಕಲ್ಕೊಂಬಿಟ್ಟಾಳೆ ರೀ ಆಕಿ. ಹಾಗಾಗಿ ನೋಡಿರಿ, ಇಲ್ದ ಗಾಡಿ ಮೇಲೆ ಹತ್ತಿ ಬೀಳ್ತಿ ಅಂತ ಹೇಳಿದ್ರೂ ಕೇಳತ್ತಿಲ್ಲ, ಹಿಂಗೆ ಆಟ ಆಡ್ಕೊತ ನಿಂತಿದ್ಲ. ನಾ ಎಲ್ಲಿ ಮತ್ತೆ ಬೀಳ್ತ ಅಲ್ಲಿಂದ ನಾ ತಕ್ಕೊಂಡ್ರೆ ಅಳ್ತಾಳೆ, ಹಾಗೆಲ್ಲ ಮಾಡ್ತಾಳೆ. ಹಂಗಾಗಿ ಆಕಿಗೆ ನಾನು ಆಡಿಸ್ಕೊಂತ ನಿಂತ್ಕೊಂಡಿದ್ದೆ ನೋಡಿರಿ. ಎಷ್ಟು ಕರ್ಕೊಂಡ್ರು ಮತ್ತೆ ಚೀರಾತಿದ್ಲ, ಹಾಗಾಗಿ ಆಡಲಿ ಬಿಡ ಅಂಥೇಳಿ ನಾನು ಸುಮ್ಮನಾದೆ ರೀ. ಮಕ್ಕಳಿಗೆ ಏನೇ ಆಗಲಿ ನಾವು ಇವಾಗಿಂದನೇ ಅವರಿಗೆ ಎಲ್ಲದಕ್ಕೂ ಅವರೆಲ್ಲ ಹೊಂದ್ಕೋಬೇಕಂತಂದ್ರೆ ನಾವು ಅವರಿಗೆ ಬಿಡ್ಬೇಕು. ಕೆಳಗೆ ಮಣ್ಣಾಗ ಕಲ್ಲಾಗ ಈ ರೀತಿ ಹುಲ್ಲಾಗಲಿ ಅಂದ್ರೆ ಅವರಿಗೆ ತೊಂದ್ರೆ ಆಗ್ಲಾರ್ದ ರೀತಿ ಅದೆಲ್ಲದಕ್ಕೂ ಅವ್ರು ರೂಢಿ ಅವರಿಗೂ ಆಗ್ಬೇಕು. ಆಮೇಲೆ ಆ ರೀತಿ ಎಲ್ಲ ಮಕ್ಕಳು ಆಟ ಆಡೋದ್ರಿಂದ ಅವ್ರದ್ದೊಂಥರ ಇಮ್ಯುನಿಟಿ ಪವರ್ ಜಾಸ್ತಿ ಆಕತ್ತೆ ಅನ್ಬೋದು, ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಕತ್ತೆ ಅನ್ಬೋದು. ಆಮೇಲೆ ಆಟೋಮೆಟಿಕ್ ಬೆಳೀತಾ ಬೆಳೀತಾ ಅವ್ರೆಲ್ಲ ಅದಕ್ಕೆಲ್ಲದಕ್ಕೂ ಇವಾಗಿಂದನೇ ಅವ್ರು ಹೊಂದ್ಕೊಂಡ್ರು ಅಂದ್ರೆ ಮುಂದೆ ಅವರಿಗೆ ಯಾವುದೇ ರೀತಿ ತೊಂದ್ರೆನ ಆಗೋದಿಲ್ಲ. ಯಾಕಂದ್ರೆ ಈಗ ನೋಡಿರಿ, ಈಗ ಮಣ್ಣು ಕಲ್ಲು ಅದ್ರಾಗೂ ಎಷ್ಟೋ ಔಷಧಿ ಗುಣ ಇರ್ತೈತಿ. ಹಾಗಾಗಿ ನಮ್ಮ ಮಕ್ಕಳನ್ನ ನಾವು ಎಲ್ಲ ಕಡೆಗೂ ಬಿಡ್ಬೇಕು. ಎಲ್ಲ ಒಂದು ಏನೋ ಒಂದು ಕೆಲಸ ಅಂತಲೇ ಆಗಲಿ, ಎಲ್ಲ ಕಡೆ ಆಟ ಆಡೋಕ್ಕಂತನೇ ಆಗಲಿ, ಈ ರೀತಿಯಾಗಿ ನಾವು ಅವ್ರ ಪಾಡಿಗೆ ಅವ್ರನ್ನ ಅಯ್ಯೋ ಮಣ್ಣಾಗ ಬಿಡಬಾರ್ದು, ಕಲ್ಲಾಗ ಬಿಡಬಾರ್ದು, ಈ ರೀತಿ ಅಲ್ಲಿ ಬಿಡಬಾರ್ದು, ಇಲ್ಲಿ ಬಿಡಬಾರ್ದು, ಹಂಗೆ ಮಾಡಬಾರ್ದು, ಈ ರೀತಿ ಎಲ್ಲ ನಾವು ಅವರಿಗೆ ರಿಸ್ಟ್ರಿಕ್ಷನ್ ಹಾಕಿದ್ವಿ ಅಂತಂದ್ರೆ ಅದರಿಂದ ಅವರಿಗೆ ಆಗೋದು ನಷ್ಟ ಹೊರತು ಉಪಯೋಗ ಅಂತೂ ಏನೂ ಇಲ್ಲರಿ ನೋಡಿರಿ ನನ್ನ ಪ್ರಕಾರ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಇದೇ ರೀತಿನೇ ಬೆಳೆಸಿದ್ದೆ. ನಮ್ಮ ಸುಜ್ಜುಗಾದ್ರೂ ಹಿಂಗೆ ನಾನು ಒಟ್ಟು ಅಲ್ಲಿ ಕೆಳಗೆ ಬಿಡಬಾರ್ದು, ಮಣ್ಣಾಗ ಬಿಡಬಾರ್ದು, ಕಲ್ಲು ತೊಗೊಂಡು ಆಡಬಾರ್ದು, ಮಣ್ಣು ತೊಗೊಂಡು ಆಡಬಾರ್ದು, ಅವ್ರ ಕಡೆ ಕೊಡಬಾರ್ದು, ಇವ್ರ ಕಡೆ ಕೊಡಬಾರ್ದು, ಆಮೇಲೆ ಅದನ್ನು ತಿನ್ನಿಸ್ಬಾರ್ದು, ಇದನ್ನು ತಿನ್ನಿಸ್ಬಾರ್ದು, ಈ ರೀತಿ ಎಲ್ಲ ನಾನು ಯಾವಾಗೂ ಮಾಡಿಲ್ಲ. ಆಮೇಲೆ ಸಣ್ಣ ಮಕ್ಕಳಿದ್ದಾಗ ಅಲ್ಲಿ ಕರ್ಕೊಂಡು ಹೋಗಬಾರ್ದು, ಇಲ್ಲಿ ಕರ್ಕೊಂಡು ಹೋಗಬಾರ್ದು, ಅವರಿಗೆ ಪೂರ ಮೈ ತುಂಬ ಅರ್ವಿ ಹಾಕ್ಬೇಕು, ಎಂಥ ಸೆಕೆ ಐತೆ ಅಂದರೂ ಮೈ ತುಂಬ ಅರ್ವಿ ಹಾಕಬೇಕು. ಈ ರೀತಿ ಎಲ್ಲ ನಾನು ಯಾವಾಗೂ ಮಾಡಿಲ್ಲ ರೀ ಅವರಿಗೆ. ಅದರಿಂದ ಅವರಿಗೆ ಇನ್ನೂ ಪ್ರಾಬ್ಲಮ್ಸ್ ಆಕ್ಕಾವ. ಯಾಕಂದ್ರೆ ಅವ್ರು ಅದ್ರಿಂದ ಈಗ ಹೆಂಗೆ ಆಕ್ಕೈತಿ ಅಂದ್ರೆ ಮಳೆಗೆ, ಗಾಳಿಗೆ, ಬಿಸಿಲಿಗೆ ಮಕ್ಕಳನ್ನ ಬಿಡೋದ್ರಿಂದ ಬಿಸಿಲಿಂದನೂ ಮಕ್ಳಿಗೆ ಯೂಸ್ ಐತಿ, ಮಳೆಯಿಂದನೂ ಮಕ್ಳಿಗೆ ಯೂಸ್ ಐತಿ, ಆ ಗಾಳಿಯಿಂದನೂ ಮಕ್ಳಿಗೆ ಯೂಸ್ ಐತಿ ನೋಡಿರಿ ಅಂಥೇಳಿ ನಾನು ಹೇಳ್ತೇನೆ. ಯಾಕಂತಂದ್ರೆ ಅದಕ್ಕೆಲ್ಲ ಮಕ್ಳು ಇವಾಗಿಂದನೂ ಹೊಂದ್ಕೊಳಕ್ಕೆ ಶುರು ಮಾಡ್ತಾರೆ. ಮತ್ತು ಹಂಗೆ ಇಲ್ಲಿ ನೋಡಿರಿ, ನಾನು ಇವತ್ತು ಒಂದು ಚಟ್ಪಟ್ ಅಂಥೇಳಿ ನಾ ಒಂದು ರೆಸಿಪಿ ಹೇಳ್ಕೊಡ್ತೀನಿ ನಿಮ್ಗೆ. ನಾನು ಆಲ್ಮೋಸ್ಟ್ ಟೈಮ್ ಇಲ್ಲ ಅಂತ ಹೇಳಂದಾಗ, ಆಮೇಲೆ ಲಂಚ್ ಬಾಕ್ಸಿಗೆ ಆಗಿರ್ಬೋದು, ಆಮೇಲೆ ಸ್ಪೈಸಿಯಾಗಿ ತಿನ್ಬೇಕಂತ ಹೇಳಿ ಅನ್ಸ್ಬೋದು, ಆಮೇಲೆ ಏನಾದರೂ ಅನ್ನ ಉಳಿದಿತ್ತು ನಂಗೆ ಅದನ್ನು ಹೆಂಗೆ ನಾವು ಅದನ್ನು ಸ್ಪೈಸಿಯಾಗಿ ಚಲೋ ಆಗುವಂಗೆ ನಾವು ತಿನ್ನಬೇಕು ಅಂಥೇಳಿ ಅನ್ಸ್ದವರಿಗೆ, ಆಮೇಲೆ ಪಟ್ಟಂತ ನಂಗೆ ಟೈಮ್ ಇಲ್ಲ, ಪಟ್ಟಂತ ಆಗಬೇಕು ಅಂಥೇಳಿ ಅನ್ನೋರಿಗೆ ಇದೊಂದು ರೆಸಿಪಿ ಭಾಳ ಚಲೋ ಐತೆ ಅಂತಲೇ ಹೇಳ್ಬೋದು ರೀ. ಆಮೇಲೆ ಹೆಲ್ದಿ ಫುಡ್ಡನ್ನು ಕೂಡ ಇದೆ. ಸೊ ಆ ರೀತಿ ಒಂದು ರೆಸಿಪಿ ನಾನು ನಮ್ಮ ಸೈಡ್ ಜಾಸ್ತಿ ಮಾಡ್ತಾರೆ ಇದನ್ನು. ನಮ್ಮದು ಹುಬ್ಬಳ್ಳಿ ಧಾರವಾಡ ಸೈಡ, ಆಮೇಲೆ ಹಳ್ಳಿ ಸೈಡ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ಏನಂತಂದರೆ ಬೆಳ್ಳುಳ್ಳಿ ಒಗ್ಗರಣೆ ಅನ್ನ. ಇದು ಏನಂತಂದ್ರೆ ಈಗ ನಮ್ಮ ಕಡೆ ಎಲ್ಲ ಮಧ್ಯಾಹ್ನದ ರೈಸ್ ಜಾಸ್ತಿ ಉಳಿದಿತ್ತು ಅಂದ್ರೆ ಸಂಜೆ ಮುಂದೆ ಯಾರು ಹೊರಗಿಂದ ಹೊಟ್ಟೆ ಹಶ್ವಾಗಿ ಬಂತಂದ್ರೆ ಅವ್ರಿಗೆ ಅದನ್ನು ಇದನ್ನು ಮಾಡಿಕೊಡೋ ಬದ್ಲು ಈ ರೀತಿ ಒಂದು ಪಟ್ ಅಂತ ಹೇಳಿ ಅನ್ನ ಉಳಿತೈತಲ್ರಿ, ಅದನ್ನು ಮಾಡಿಕೊಟ್ಟಂದ್ರೆ ಮಸ್ತ್ ಊಟ ಮಾಡ್ತಾರೆ. ರುಚಿಯಾಗೂ ಇರ್ತೈತಿ, ಹೊಟ್ಟೆನೂ ತುಂಬ್ತೈತಿ, ಹೆಲ್ದಿಯಾಗೂ ಇರ್ತೈತಿ. ಆ ರೀತಿ ಇರ್ತೈತಿ ನೋಡಿರಿ. ಏನಿಲ್ಲ, ಫಸ್ಟ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶೇಂಗಾ ಕಾಳು, ಆಮೇಲೆ ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ, ಆಮೇಲೆ ಒಂದು ಸ್ವಲ್ಪ ಕಡ್ಲೆ ಬ್ಯಾಳೆ, ಆಮೇಲೆ ಸಾಸ್ವೆ, ಜೀರಿಗೆ, ಇದಿಷ್ಟು ಅದ್ರದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು.
ಎಣ್ಣೆನ ಫಸ್ಟ್ ನಾವು ಕಾಯಾಕಿಟ್ಟು ಅದಕ್ಕೆ ಸಾಸ್ವೆ, ಜೀರಿಗೆ, ಆಮೇಲೆ ಏನು ಕಡ್ಲೆಕಾಳು, ಅದು ಸಾರಿ ಕಡ್ಲೆ ಬ್ಯಾಳೆ, ಆಮೇಲೆ ಶೇಂಗಾ. ಶೇಂಗಾ ಎಷ್ಟು ಹಾಕ್ತೀರಿ ಅಷ್ಟು ಚಲೋ ಆಕೈತೆ ನೋಡಿರಿ, ಅದೇನಿಲ್ಲ. ಅದನ್ನಂತೂ ನೀವು ಶೇಂಗಾ ಅದು ಇನ್ನೂ ಟೇಸ್ಟ್ ಜಾಸ್ತಿನೇ ಮಾಡ್ತೈತೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಕರಿಬೇವು ಈ ರೀತಿಯಾಗಿ ಅದನ್ನ ಹಾಕಿ, ಆಮೇಲೆ ನಾನೀಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳತ್ತೇನೆ ನೋಡಿರಿ. ಬೆಲ್ಲ ಹಾಕೋದ್ರಿಂದ ಇನ್ನೂ ಜಾಸ್ತಿನ ಅದು ನಮ್ಗೆ ಟೇಸ್ಟ್ ಕೊಡ್ತೈತಿ. ಈಗ ನಾ ಬೆಲ್ಲ ಹಾಕಿ ಲಾಸ್ಟ್ ಫೈನಲ್ ಟಚ್ ಏನು ಮಾಡ್ತೇನೆ ಅಂತಂದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋತೇನೆ. ಅವಾಗ ಬೆಲ್ಲ ಆಮೇಲೆ ನಿಂಬೆಹಣ್ಣು ಇನ್ನೂ ಜಾಸ್ತಿನ ಟೇಸ್ಟ್ ಕೊಡ್ತಾವೆ, ರುಚಿನ ಜಾಸ್ತಿ ಮಾಡ್ತಾವವ. ಹಾಗಾಗಿ ನಾ ಈಗ ಅದಕ್ಕೆ ಏನು ಮಾಡಿದೆ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ ರೀ. ಅವಾಗ ಇನ್ನೂ ಜಾಸ್ತಿ ಟೇಸ್ಟ್ ಆಕೈತೆ ಅದು. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿರಿ. ಇದು ಆಲ್ಮೋಸ್ಟ್ ಬ್ಯಾಚುಲರ್ ಇರುವಂಥವ್ರಿಗಾಗಲಿ, ಇಲ್ವಾ ಅಂದ್ರೆ ಲಂಚ್ ಬಾಕ್ಸ್ ಆಗಲಿ, ಇಲ್ಲ ನಂಗೆ ಪಟ್ಟಂತ ಆಗಬೇಕು, ಈಗ ಸದ್ಯ ನಂಗೆ ಭಾಳ ಹೊಟ್ಟೆ ಹಸಿವಾಗೈತಿ, ಸ್ಪೈಸಿಯಾಗಿ ಹೆಲ್ದಿಯಾಗಿ ನಂಗೆ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ. ಬೆಳ್ಳುಳ್ಳಿದು ಮಸ್ತ್ ಟೇಸ್ಟ್ ಆಗಿರ್ತೈತಿ. ಶೇಂಗಾ ಅದೆಲ್ಲ ಹಾಕಿರ್ತೇವಲ್ಲ ನಾವು, ಹಾಗಾಗಿ ಇದು ಭಾರಿನ ಚಲೋ ಆಗಿರ್ತೈತಿ. ಆಮೇಲೆ ಇನ್ನೂ ಒಂದು ಇದ್ರಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಕಡೆ ನಾವೆಲ್ಲ ಹೆಂಗೆ ಮಾಡ್ತೇವೆ ಅಂದರೆ, ಈಗ ಎಲ್ಲಾರ ಟೂರಿಗೆ ಹೋಗುವಾಗಲಿ, ಇಲ್ಲ ಅಂತಂದ್ರೆ ಮನ್ಯಾಗ ನಮ್ಗೆ ಸ್ನ್ಯಾಕ್ಸ್ ಥರ ಎಲ್ಲಾರು ಸಂಜೆ ಮುಂದೆ ಬೇಕಂತಂದ್ರೆ ಇದೇ ಸೇಮ್ ಒಗ್ಗರಣೆಗೆ ನೋಡಿರಿ. ನಾನೀಗ ಇಲ್ಲಿಗೆ ನಿಂಬೆಹಣ್ಣು ಹಾಕತ್ತೇನೆ. ಗ್ಯಾಸ್ ಆಫ್ ಮಾಡಿ ಅದಕ್ಕೆ ಮ್ಯಾಲೆ ಒಂಚೂರು ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತಾಗಿರ್ತೈತೆ ನೋಡಿರಿ. ಇದನ್ನು ನಾವು ಊಟ ಮಾಡ್ಬೋದು. ಈಗ ಊಟಕ್ಕಿದ್ದು ರೆಡಿ ಆತು. ಹಾಂ, ನಾ ಇನ್ನೊಂದು ಏನು ಹೇಳತ್ತಿದ್ದೆ, ಇದ್ದ ಸೇಮ್ ಒಗ್ಗರಣೆ ನಾ ಏನು ಕೊಟ್ಟೆ ಬೆಳ್ಳುಳ್ಳಿದ, ಇದಕ್ಕೆ ನಾವು ಒಂದು ಸ್ವಲ್ಪ ಸೇಮ್ ಎಲ್ಲ ಸೇಮ, ಅದಕ್ಕೆ ನಾವು ಒಂಚೂರು ನಾವು ಒಣ ಕೊಬ್ಬರಿ ಹಾಕೋದು. ಆಮೇಲೆ ಪುಟಾಣಿ, ಅದು ನಾನು ಕಡ್ಲೆ ಬ್ಯಾಳೆ ಇತ್ತಲ್ಲ ಅದನ್ನು ಸ್ಕಿಪ್ ಮಾಡಿ ಪುಟಾಣಿ, ಆಮೇಲೆ ಒಂದು ಸ್ವಲ್ಪ ಏನದು ಕೊಬ್ಬರಿ, ಒಣ ಕೊಬ್ಬರಿ ಇದನ್ನು ಹಾಕಿ ಅದು ಈಗ ಇದು ಅನ್ನದ ಬದಲಿ ನಾವೇನು ಮಾಡೋದು, ಚುನ್ಮರಿ ಇಲ್ಲ ಅಂತಂದ್ರೆ ಪೇಪರ್ ಅವಲಕ್ಕಿ ಸಿಗ್ತಾವೆ ರೀ ನಮ್ಮ ಕಡೆ, ಅದನ್ನು ನಾವು ಹಾಕಿ ಒಗ್ಗರಣೆ ಮಾಡಿ ಅದನ್ನು ಕಲಸ್ಕೊಂಡು ಇಟ್ಕೊಂಡ್ರೆ 1 ಮಂತ್ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ರೀ ಇದನ್ನು. ಅಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ನಮಗೀಗ ಚಾದಾಗ ಈವ್ನಿಂಗ್ ಏನಾದರೂ ಈ ಚಳಿಗಾಲಕ್ಕೆಲ್ಲ ನಮ್ಗೆ ಏನಾರು ಸ್ಪೈಸಿಯಾಗಿ ತಿನ್ಬೇಕಂತ ಹೇಳಿ ಅನ್ನಿಸ್ತಿರ್ತೈತೆ ಖಾರ ಖಾರಾಗೆ, ಅವಾಗೆಲ್ಲ ನಾವು ಇದನ್ನು ಚಹಾ ಜೊತೆ ತಿನ್ಬೋದು ನೋಡಿರಿ. ಆ ರೀತಿ ಮಸ್ತಾಗಿರ್ತೈತಿ. ಆಮೇಲೆ ನಾನು ಅದನ್ನು ನನ್ನ ಒಂದು ಹಿಂದಿನ ವಿಡಿಯೋ ಒಳಗೆಲ್ಲ ನಾನು ಆ ಚುನ್ಮರಿ ಹಚ್ಚಿದ್ದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇನಿ. ಯಾರಾದರೂ ನೋಡು ನಿಮ್ಗೆ ಅದು ಬೇಕು ಅನ್ಸಿದ್ರೆ ಆ ವಿಡಿಯೋನ ನೋಡಿರಿ, ಅವಾಗ ನಿಮಗೆ ಯಾವ ರೀತಿ ಅಂತ ಹೇಳಿ ಗೊತ್ತಾಕತಿ. ಈ ರೀತಿಯಾಗಿ ಇದನ್ನು ಎರಡು ರೀತಿಯಾಗಿ ನಾವು ಮಾಡ್ಕೊಬೋದು ರೀ. ಚಟಪಟನೂ ಆಕತಿ, ಆಮೇಲೆ ಹೆಲ್ದಿಯಾಗೂ ಇರ್ತೈತಿ. ಸೊ ನೀವು ಕೂಡ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಇಲ್ಲೇ ನಮ್ಮ ಗುಬ್ಬಿ ಆಟ ಆಡಾತಿದ್ಲ ರೀ ಮಧ್ಯಾಹ್ನ ಮನೆಯವ್ರು ಊಟಕ್ಕೆ ಬಂದಿದ್ರು, ಅವ್ರು ಊಟ ಮಾಡಿ ಹೊಂಟಿದ್ರು ನೋಡ್ರಿ. ಈಗೆಲ್ಲ ಎಷ್ಟು ಕಲ್ತು ಬಿಟ್ಟಾಳಂತಂದ್ರೆ ಅವರಿಗೆ ಹೋಗಾಕ ಕೊಡಾಕತ್ತಿಲ್ಲ, ನನಗೂ ಕರ್ಕೊಂಡು ಹೋಗಂತ ಅಲ್ಲಿ ತನಕ ಹೋಗ್ಯಾಳಕಿ. ಹೋಗಿ ಮತ್ತೆ ಕರ್ಯಾತಾಳ, ಅಲ್ಲಿ ಹೋಗಿ ಅಳಾಕತ್ತಿದ್ಲ. ಹಿಂಗಾಗಿ ಮತ್ತೆ ಅವ್ರು ವಾಪಸ್ ಬಂದ್ರು ಅಳಾಕತ್ತಿದ್ದು ನೋಡಿ. ಹಂಗೆ ಮಾಡ್ತಾಳೆ ನೋಡ್ರಿ. ಈಗ ಎಷ್ಟೆಲ್ಲ ಮಕ್ಳು ಎಷ್ಟು ಪಟ ಪಟ ಅಂತ ಬೆಳೆದು ಬಿಡ್ತಾರೆ.
ಈಗ ಆಕಿದ ಈ ಡಿಸೆಂಬರ್ 19 ಅಂತಂದ್ರೆ ಒಂದು ವರ್ಷದಾಗ ಆಕಾಳ ನೋಡ್ರಿ. ನನಗೆ ಈಗ ಮೊನ್ನೆ ಮೊನ್ನೆ ಡೆಲಿವರಿ ಆದಂಗೆ ಆಗೈತಿ. ಆಕೆ ಆಲ್ರೆಡಿ ಒಂದು ವರ್ಷದಾಕೆ ಆದ್ಲ. ಆಮೇಲೆ ಇಷ್ಟೆಲ್ಲ ಡ್ರಾಮಾ ಮಾಡಕ್ಕೆ ಕಲ್ತಾಳೆ ಈಗ. ಅವ್ರ ಹಿಂದಿಂದ ಹೋಗಿ ನಂಗೆ ಅವ್ರ ಕೂಡ ನನಗೂ ಕರ್ಕೊಂಡು ಹೋಗಂತ ಹೇಳಿ ಅಳಾತಿದ್ಲು ನೋಡ್ರಿ ಗೇಟ್ ಅಂತೇಳಿ ಹೋಗಿ. ಹಾಗಾಗಿ ಮತ್ತೆ ಅವ್ರು ಹೋಗು ಅಂತ ಅವ್ರು ಹೊಳ್ಳಿ ವಾಪಸ್ ಬಂದು ಆಕೆಗೆ ಎತ್ಕೊಂಡು ಹೋಗಂತ ಹೇಳಕತ್ತಾರ. ಆದ್ರೆ ಆಕಿ ಆ ಕಡೆ ನೋಡತ್ತಾಳ, ಆ ಕಡೆ ಹೋಗುನ್ ಬಾ ಅಂತ ಹೇಳ್ತಾಳೆ ಅವರಿಗೆ. ಇಷ್ಟೆಲ್ಲ ಮಾಡ್ತಾವೆ ನೋಡ್ರಿ ಮಕ್ಳು. ಹೀಗೆಲ್ಲ ಹೆಂಗೆ ಕಲಿತಾವ? ನಮಗೆಲ್ಲ ಅಷ್ಟೆಲ್ಲ ಅಷ್ಟು ಬುದ್ಧಿ ಇರಲಿಲ್ಲ ಅಂತ ಅನ್ನಿಸ್ತೈತೆ ಮೇ ಬಿ ಅವಾಗೆಲ್ಲ. ಇವಾಗಿನ ಮಕ್ಳು ಅದು ಭಾಳ ಇದು ಕಂಪ್ಯೂಟರ್ ಯುಗ ಅಂತಾರಲ್ರಿ, ಇದಕ್ಕೆ ಅನ್ಬೋದು. ಆ ಕಡೆ ಹೋಗುನ್ ಬಾ ಅಂತಾಳೆ ಅವರಿಗೆ, ಹೀಗೆಲ್ಲ ಮಾಡ್ತಾಳೆ ನೋಡ್ರಿ ಈಗ. ಮತ್ತು ಅವ್ರು ಹೋದ್ಮೇಲೆ ಹಾಗೂ ಹಿಂಗೂ ಮಾಡಿ ಅವರು ಆಕೆಗೆ ರಂಬಿಸಿ ರಂಬಿಸಿದ್ರೂ ಆಕೇನು ಬಿಡಲಿಲ್ಲ, ಅಳಾಕತ್ಲ. ಹಂಗೆ ಮತ್ತು ಅವ್ರಿಗೆ ಟೈಮ್ ಆಗಿತ್ತಲ್ಲ, ಹಂಗೆ ಕೊಟ್ಟು ಹೋದ್ರು ಅವ್ರು. ಕೊಟ್ಟು ಹೋದರು ಒಳಗೆ ನಾ ಕರ್ಕೊಂಬಂದು ಡೋರ್ ಹಾಕಿದ್ರೂ ಅಳಾತಾಳೆ, ಡೋರ್ ತೆಗಿ ಅಂಥೇಳಿ ಡೋರ್ ಬಡ್ಬಡ್ದು ಹೀಗೆಲ್ಲ ಮಾಡ್ತಾವೆ ನೋಡ್ರಿ ಮಕ್ಳು. ಹಿಂಗೆ ಇದೆಲ್ಲ ಅವ್ರದ್ದೆಲ್ಲ ನಮ್ಮದು ಎಲ್ಲ ಊಟ ಆಗಿತ್ತು, ಅವ್ರದ್ದು ಊಟ ಆತು, ಅವರು ಹೊಂಟಿದ್ರು. ಆಮೇಲೆ ಆಕಿಗೆ ಬಿಟ್ಟು ಅವರು ಹೋದ್ರು. ಹೋಗಾದ್ಮೇಲೆ ಅದ ಆ ರೀತಿ ಮತ್ತೆ ನಾನು ಆಕೆಗೆ ಒಳಗೆ ಕರ್ಕೊಂಡು ಬಂದೆ. ಒಳಗೆ ಕರ್ಕೊಂಡು ಬಂದ್ಮೇಲೆ ಡೋರ್ ತೆಗಿ ಅಂಥೇಳಿ ನನ್ನ ಕೂಡ ಮತ್ತೆ ಜಗಳ ಆ ಪರಿ ಮಾಡ್ತಾಳೆ ನೋಡ್ರಿ. ಇಲ್ಲಿ ಮಾಡ್ತಾಳೆ ಈಗ, ಡೋರ್ ತೆಗಿ ಅಂತ ಹೇಳತ್ತಾಳೆ ನೋಡ್ರಿ ಇಲ್ಲಿ ನಂದು. ಆಕಿ ಹೊರಗೆ ಹೋಗುಣ ಅಂತ ಹೇಳಿ ಅನ್ನತ್ತಿದ್ಲಲ್ಲ, ಹಾಗಾಗಿ ನಾನು ಹಾಕಿದ್ದೆ ಅದನ್ನ ಡೋರ್ ತೆಗಿ ಅಂತ ಹೇಳಿ ಜಗಳ ಇಲ್ಲೇ. <laughs> ಹೀಗೆಲ್ಲ ಮಾಡ್ತಾವೆ ನೋಡ್ರಿ ಮಕ್ಕಳು. ಹಿಂಗಾಗಿ ನಾವು ಹೇಳುದು ಮನ್ಯಾಗ ಒಬ್ಬೊಬ್ರು ನಾವು ನೋಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಕಷ್ಟ ಆಕತ್ರಿ. ನಾ ಆಮೇಲೆ ಇನ್ನೊಂದು ಹೇಳಿದೆಲ್ಲ, ಮಕ್ಳಿಗೆ ನಾವು ಎಲ್ಲ ಕಡೆಯೂ ಬೆರೆಯಕ್ಕೆ ಬಿಡ್ಬೇಕು ಅವರಿಗೆ. ಮಣ್ಣಾಗ ಆಟ ಆಡೋದು, ಮಣ್ಣಿಂದನೂ ಎಷ್ಟೋ ಅವರಿಗೆ ರೋಗ ನಿರೋಧಕ ಶಕ್ತಿ ಬರುವಂಥದ್ದು. ಆಮೇಲೆ ನಾವೀಗ ಏನು ಮಾಡ್ತೇವೆ ಅಂತಂದ್ರೆ ಅಲ್ಲೆಲ್ಲ ಆಟ ಆಡಕ್ಕೆ ಬಿಡಂಗಿಲ್ಲ ಅವರಿಗೆ. ಮಣ್ಣಾಗ ಆಟ ಆಡೋದು, ಮಣ್ಣಾಗ ಆಟ ಆಡಿದ್ರೆ ಅಲರ್ಜಿ ಆಕತಿ, ಹಂಗೆ ಹಿಂಗೆ ಅಂತ ಹೇಳಿ ನಾವು ಅದನ್ನೆಲ್ಲ ಬಿಡಿಸ್ತೀವಿ. ಅದರಿಂದ ಅವ್ರಿಗೆ ಹೆಂಗೆ ಆಕತಿ ಅಂದ್ರೆ, ಈಗ ಸಣ್ಣವ ಇದ್ದಾಗ ನಾವೇನು ಮಾಡ್ತೀವಿ, ಬೇಡ ಅಂತ ಬಿಡಿಸ್ತೀವಿ. ನಾಳೆ ಒಂದು ಸ್ವಲ್ಪ ದೊಡ್ಡವ್ರಾದ ತಕ್ಷಣ ಬಿಟ್ವಿ ಅಂತಂದ್ರೆ ಅದರಿಂದ ಗ್ಯಾರಂಟಿ ಅವ್ರಿಗೆ ಅಲರ್ಜಿ ಆಕತಿ. ಯಾಕಂದ್ರೆ ರೂಢಿ ಇರುವುದಿಲ್ಲ. ಒಮ್ಮೆ ಹೋಗಿ ಸಡನ್ನಾಗಿ ಅದನ್ನ ಮುಟ್ಟಿದ್ರಂದ್ರೆ ರೂಢಿ ಇರ್ಲಾರ್ದ ಕಾರಣಕ್ಕೆ ಅದು ಅಲರ್ಜಿ ಆಕತಿ. ಆಮೇಲೆ ಊಟನೂ ಅಷ್ಟೆ. ಇಲ್ಲಿ ನೋಡಿರಿ ಜಗಳ ಮಾಡತ್ತಾಳ ಅವನ ಜೊತೆಗೆ. ಆ ಸುಜ್ಜು ಸ್ಕೂಲಿಂದ ಬಂದೆಲ್ಲ ಏನೇನೋ ಹೋಮ್ವರ್ಕ್ ಕೊಟ್ಟಿದ್ರಂತ, ಹಂಗೆ ಮತ್ತೆ ಎಕ್ಸಾಮ್ನೂ ಐತೆ ಅವಂದು. ಹಾಗಾಗಿ ಅವಂದು ವರ್ಕ್ ಅವ ಮಾಡ್ಕೊಳಕತ್ತಾನ. ಇವು ಆಕಿ ಅವಾಗ ಜಗಳ, ಆಕಿ ಅವನ ಕೂಡ ಅಂದ್ರೆ ಬರ್ಯಾತನಲ್ಲ ಅವ, ನನಗೂ ಆ ಬುಕ್ ಕೊಡು ಪೆನ್ ಕೊಡು ಅಂತ ಜಗಳ. ಆಕಿಗೆ ಸಪ್ರೇಟಾಗಿ ಕೊಟ್ರು ಅವನ ಜೊತೆ ಆಕಿದ್ದು ಜಗಳ ಮಾಡ್ತದೆ. ಅದು ಹೊಡಿತೈತೆ ಪಾಪ, ಅದು ಕಾಡ್ತೈತಿ, ಅದು ಹೊಡಿತೈತಿ.
ಇದನ್ನು ನೋಡೋದು ನೋಡ್ರಿ ನಾವು ದಿನಾನು. ಹಾಗೆಲ್ಲ ಮಾಡಾತಿದ್ಲ. ಆಕಿ ತಗೋ ನೀನು ಬರಿ ಅಂಥೇಳಿ ಆಕಿಗೂ ಒಂದು ಬುಕ್ಕು ಪೆನ್ನು ಕೊಟ್ಟು ಕುಂದ್ರಿಸಿದ್ರೆ ಈ ರೀತಿ ಅದೆಲ್ಲ ಬುಕ್ಕು ಪೆನ್ನು ಹರಿದು ಹಾಕೋದು ಮಾಡಾತಿದ್ಲು ನೋಡ್ರಿ ಈ ರೀತಿಯಾಗಿ. ಹಿಂಗೆ ಮಾಡ್ತಿರ್ತಾವೆ. ಆಮೇಲೆ ನಾನು ಅದು ಹೇಳತ್ತಿದ್ದೆಲ್ಲ ಮಕ್ಕಳಿಗೆ, ಹಾಂ, ನಾವು ಒಮ್ಮೆ ಸಡನ್ನಾಗಿ ಅಲ್ಲಿ ಬಿಟ್ವಿ ಅಂತಂದ್ರೆ ಅದರಿಂದ ಅವರಿಗೆ ಅಲರ್ಜಿ ಆಗುವಂಥದ್ದು. ಅದು ಬರೀ ಆಟದ್ದಷ್ಟೇ ಅಂತಲ್ಲ, ಊಟದ್ದನ್ನು ಅಷ್ಟೆ. ಈಗ ನಾವೇನೋ ಫುಡ್ ಕೊಡ್ಬೇಕಂತ ಹೇಳಿ ಅಂತ ಅಂದ್ರೆ ಅವರಿಗೆ ಎಲ್ಲ ಫುಡ್ಡನ್ನು ಅವರಿಗೆ ನಾವು ರೂಢಿ ಮಾಡ್ಬೇಕು. ಈಗ ಅದು ಅದನ್ನು ಬೇಡ ಇದು ಬೇಡ ಅಂಥೇಳಿ ನಾವು ಅವ್ರಿಗೆ ರೂಢಿ ಮಾಡಿಲ್ಲ ಅಂತ ಹೇಳಂದ್ರೆ ಒಮ್ಮೆ ನಾವು ತಿನ್ಸಕ್ಕೆ ಹೋದ್ರೆ ಅದರಿಂದ ಅವ್ರಿಗೆ ಅಲರ್ಜಿ ಆಗುವಂಥದ್ದು. ಯಾಕಂದ್ರೆ ಅದು ರೂಢಿ ಇರೋದಿಲ್ಲ. ಹಾಗಾಗಿ ಈಗ ಬಾಳೆಹಣ್ಣು ಮಕ್ಳಿಗೆ ಎಷ್ಟೋ ಜನ ಕಫ ಆಕತಿ ತಂಪಾಕತಿ ಅಂಥೇಳಿ ಬಾಳೆಹಣ್ಣು ತಿನ್ನಿಸೋದಿಲ್ಲ ಒಂದಷ್ಟು ಜನ. ಮತ್ತು ಆ್ಯಪಲ್ಲು ಕಫ ಆಕತಿ ತಂಪಾಕತಿ ಅಂತ ಅದನ್ನೂ ತಿನ್ಸಂಗಿಲ್ಲ. ಈ ರೀತಿ ಎಲ್ಲ ಮಾಡ್ತಾರೆ. ನಾನು ನಮ್ಮ ಗುಬ್ಬಿಗಾಗಲಿ ಸುಜ್ಜುಗಾಗಲಿ ಯಾವಾಗೂ ಯಾವ ಫುಡ್ಡನ್ನು ಬೇಡ ಅಂತ ಹೇಳಿಲ್ಲ, ಯಾವ ಫುಡ್ಡನ್ನು ತಿನ್ನಿಸ್ಲಾರ್ದ ಅಂತೂ ಇಲ್ಲ ನೋಡಿರಿ. ಎಲ್ಲ ನಾನು ಆ್ಯಪಲ್ಲು, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು ಇಂಥದ್ದೆಲ್ಲ ನಾ ಯಾವಾಗಲೂ ಕೊಡ್ತೇನೆ ಅವರಿಗೆ. ಅದರಿಂದ ಅವ್ರಿಗೆ ಯಾವ ಸೈಡ್ ಎಫೆಕ್ಟು ಆಗಿಲ್ಲ. ಅದರಿಂದ ಅವ್ರಿಗೆ ಇನ್ನೂ ಜಾಸ್ತಿ ಅವ್ರಿಗೆ ಒಳ್ಳೇದಾಗೈತೆ ಹೊರತು ಅದ್ರ ರಿಸಲ್ಟ್ ಇಟ್ಕೊಂಡು ಹೇಳ್ಬೇಕಂದ್ರೆ ಒಂಚೂರು ಯಾವ್ದು ರೀತಿಯೂ ಅವರಿಗೆ ಅದರಿಂದ ಕಫ, ನೆಗಡಿ, ಕೆಮ್ಮು ಇಂಥದ್ದು ಯಾವಾಗೂ ಆಗಿಲ್ಲ ಅದರಿಂದ ಅಂತ ಹೇಳತ್ತೀನಿ. ಯಾಕಂದ್ರೆ ಸುಮಾರು ಜನ ಹೇಳ್ತಾರೆ ಈಗ ಬಾಳೆಹಣ್ಣು ತಿನ್ನೋದ್ರಿಂದ ತಂಪಾಕತಿ, ಆಮೇಲೆ ಕಲ್ಲಂಗಡಿ ಹಣ್ಣು ಕೊಡಬ್ಯಾಡ್ರಿ ಮಕ್ಕಳಿಗೆ, ಬಾಳೆಹಣ್ಣು ಕೊಡಬ್ಯಾಡ್ರಿ, ಆಮೇಲೆ ಆ್ಯಪಲ್ ಕೊಟ್ರೆ ಕಫ ಆಕತಿ, ಆಮೇಲೆ ಹೀಗೆಲ್ಲ ಹೇಳ್ತಿರ್ತಾರೆ. ಸೊ ಅದಕ್ಕಾಗಿ ಹಾಗೆಲ್ಲ ಏನಿಲ್ಲ, ಎಲ್ಲ ಹಣ್ಣು ಆಗಲಿ ಆಮೇಲೆ ತರಕಾರಿ ಆಗಲಿ ನಾವು ಕೊಡೋದು ಇವಾಗಿಂದ ನಾವು ಕೊಡೋದು, ಆಮೇಲೆ ಅವ್ರಿಗೆ ರೂಢಿ ಮಾಡೋದು ಭಾಳ ಅಂದ್ರೆ ಭಾಳ ಚಲೋ ನೋಡಿರಿ. ಅದರಿಂದ ಅವರಿಗೆ ಜಾಸ್ತಿನ ಚಲೋ ಆಗುವಂಥದ್ದು. ಸೊ ಹಾಗಾಗಿ ಎಲ್ಲ ಫುಡ್ಡು ಮಕ್ಕಳಿಗೆ ರೂಢಿ ಮಾಡಿರಿ ಅಂತ ಹೇಳ್ತೇನೆ. ಹಂಗೆ ನಾನು ಮೊನ್ನೆ ನಿಮ್ಗೆ ನನ್ನ ಹಿಂದಿನ ವಿಡಿಯೋದಾಗ ಸಕ್ರಿದ ಆರತಿ ಮಾಡಿದ್ದೆಲ್ಲ ಹೇಳಿದ್ದೆ ಅಲ್ರಿ. ಈ ರೀತಿಯಾಗಿ ಇದ್ದು ನೋಡ್ರಿ ಅವು ಗೊಂಬೆ ಭಾಳ ಚಂದ ಚಂದ ಇದ್ವು ಎಲ್ಲ. ಆನೆ, ಈ ರೀತಿ ಬಾತ್ಕೋಳಿ, ಹಿಂಗೆ ಎಲ್ಲ ವೆರೈಟಿ ವೆರೈಟಿ ಇದ್ವು. ಅವನ್ನೆಲ್ಲ ನಾನು ತೋರ್ಸಾತಿದ್ದೆ. ನಮ್ಮ ಗುಬ್ಬಿ ತೋರ್ಸಾಕ ಕೊಡಲಿಲ್ಲ ರೀ ನಂಗೆ. ಅದು ನನಗೆ ಕೊಡು ಅಂತ ಹೇಳಿ ಜಗಳ ಮಾಡಾಕತ್ಲ. ಹಾಗಾಗಿ ಒಂದು ಸ್ವಲ್ಪ ಆದಷ್ಟಷ್ಟೇ ತೋರಿಸಿ ನಾನು ಬಾಕಿದು ಎಲ್ಲನೂ ಮತ್ತೆ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ನೋಡ್ತೀನಿ ಮತ್ತೆ ನೆಕ್ಸ್ಟ್ ತೋರ್ಸೋಕ್ಕಾದ್ರೆ ತೋರಿಸ್ತೀನಿ. ಸೊ ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ. Thank you.